ಇವತ್ತು ನಾವು ಕುಪ್ಪಳ್ಳಿ, ರಾಷ್ಟ್ರಕವಿ ಕುವೆಂಪು ಅವರ ಊರು. ನಾವಲ್ಲಿ ಬರ್ತಾ ನೋಡಿದೆವು, ಆಲ್ಮೋಸ್ಟ್ ಒಂದು ಒಂದು ಕಿಲೋಮೀಟರ್ನ ಹಿಂದೆ ಫುಲ್ ಗ್ರಾಮವೇ ಫುಲ್ ಇದೇನು ತಪೋವನ ಹಾಗೇನೆಲ್ಲ ಇತ್ತು. ಕ್ಯಾಂಪಸ್ ಅಂದರೆ ಫುಲ್ ಬೇರೆ ಬೇರೆ ಅಲ್ಲಿ ಏನೆಲ್ಲ ಬೇರೆ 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 ಬೋರ್ಡ್ ಇತ್ತು. ತಪೋವನ, ಗಾರ್ಡನ್, ವಸತಿ ಗೃಹ ಹಾಗೇನೆಲ್ಲ ಇತ್ತು. ಇಡೀ ಒಂದು ಗ್ರಾಮವೇ ಮಾಡಿಟ್ಟಿದ್ದಾರೆ ಇಲ್ಲಿ. ಹಾಗೆ ಸುರುವಿಗೆ ನಾವು ಕುಪ್ಪಳ್ಳಿ ಗ್ರಾಮದ ಕವಿ ಮನೆಗೆ ಬಂದಿದ್ದೇವೆ. ಈಗ ಮನೆಯ ಒಳಗೆ ಚಿತ್ರೀಕರಣ ಅಲೌಡ್ ಇಲ್ಲ ಅಂತ ಕಾಣ್ತದೆ, ಹಾಗಾಗಿ ಹೊರಗಿಂದಲೇ ಎಲ್ಲ ವಿಡಿಯೋ ಮಾಡ್ತಿದ್ದೇನೆ. ಇದು ಕತ್ತಿ ಮಾಡ್ಲಿಕ್ಕೆ, ಇದೆಂತರ ಇದೆಂತ ಅಂತ ಗೊತ್ತಿದ್ರೆ ಹೇಳಿ ಆಯ್ತಾ. ಇದು ಕತ್ತಿ ಇಡ್ಲಿಕ್ಕೆ, ಇದು ಎತ್ತಿನ ಗಾಡಿ, ಅಲ್ಲಿ ಒಂದು ಬೀರುನಿದೆ. ಪತ್ತಾಯ ಇದು ಪತ್ತಾಯ ಎರಡು.
ಆಯ್ತಾ? ಹಾಂ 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 ಹಾಂ.
ನನ್ನ ಮನೆ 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 ಮುದ್ದು ಮನೆ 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 ನನ್ನ ಮನೆ, ನನ್ನ ತಾಯಿ ಬೆಳೆದ ಮನೆ, ನನ್ನ ತಂದೆ ಬೆಳೆದ ಮನೆ, ನನ್ನ ಗೆಳೆಯರೊಡನೆ ಕೂಡಿ. ಇದು ಕನ್ನಡ ಪಾಠ ಪುಸ್ತಕ ಇತ್ತು ಇದು.
ಹ್ಞೂ
ಇಲ್ಲಿ ಕವಿಗ್ರಾಮಕ್ಕೆ ಎಂಟ್ರಿ ಟಿಕೆಟ್ ಕೇವಲ ಇಪ್ಪತ್ತು ರೂಪಾಯಿ. ಹಾಗೆ ಇಲ್ಲಿ ಕವಿ ಮನೆಯ ಒಳಗೆ ವಿಡಿಯೋಗ್ರಫಿ ಅಥವಾ ಫೋಟೋಗ್ರಫಿಗೆ ಅನುಮತಿ ಇರಲಿಲ್ಲ. ಹಾಗೆ ಹೊರಗಿಂದ ಮಾತ್ರ ವಿಡಿಯೋ ಚಿತ್ರೀಕರಣ ಮಾಡಿದ್ದೇನೆ, ಒಳಗಿಂದ ಏನು ಮಾಡಿಲ್ಲ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓ ಬಿಸಿ ಬಿಸಿ ಬಿಸಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಎಂತ ಅಷ್ಟು ಬಿಸಿ ಅದು? ಹಾಂ,
ಇದು ಕಾಲೆಲ್ಲ ಹಾಕೊಂಡಿದ್ದರೆ ಕಾಲಿಗೆ ಅಂಟುದಿತ್ತು ಅದು ಗ್ಯಾರಂಟಿ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಎಲ್ಲ ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ನೀರು ಹೋಗ್ತಿತ್ತು ಅದು.
ನೀರು ಹೋಗ್ತಿತ್ತು ಅದು.
ಎರಡು ಪಂಚರ್ ಇದ್ದು
ಅಪ್ಪು ಒಂದು ಪಂಚರ್ ಉದುರಿತ್ತು. ದೇವರೇ.
ಆಯಿತು, ಆಮೇಲೆ?
ಕವಿ ಮನೆಗೆ ಹೋಗಿ ಬಂದೆವು. ಈಗ ಒಳಗೆ ಒಂದು
ಹೋಗಿ ಬಂದು ಕಾಲು ಕರಂಚಿ
ಹೋಗಿ ಒಂದು ಕಾಲಗಾರಂಚಿ ಆಯಿತು. ಪ್ರತಿಯೊಂದು ಕೋಣೆಗೆ ಹೋದೆವು. ಅಲ್ಲಿ ಬಚ್ಚಲ ಮನೆ ಅದಾಗಿರ್ಬೋದು ಎಲ್ಲ ಹೋಗಿ ಬಂದೆವು. ಒಳ್ಳೆ ಸೂಪರ್ ಇದೆ ಪ್ಲೇಸ್. ತೀರ್ಥಹಳ್ಳಿ ಸೈಡ್ ಬಂದಿದ್ರೆ ಗ್ಯಾರಂಟಿ ಇಲ್ಲಿ ವಿಸಿಟ್ ಮಾಡಿ. ಕವಿ ಮನೆ ಹೆಂಗಾಯ್ತು?
ಲೈಕ್ ಇತ್ತು ಕವಿ ಮನೆ.
ಹ್ಞೂ, ಮಸ್ಟ್ ವಿಸಿಟ್ ಈ ಸೈಡ್.
ಹಾಂ, ವಿಸಿಟ್ ಮಾಡ್ಲಿಕ್ಕೆ ಖಂಡಿತವಾಗಿ. ಬಟ್ ಆದಷ್ಟು ಬಿಸಿಲು ಕಮ್ಮಿ ಪೋತಿಗೆ ಬಂದರೆ ಒಳ್ಳೇದು.
ಇಪ್ಪತ್ತು ರೂಪಾಯಿಗೆ ಮೋರ್ ದೆನ್ ವರ್ತ್. ಕ್ರೌಡ್ ಮಾತ್ರ ಒಂಚೂರು ಜಾಸ್ತಿ ಇತ್ತು.
ಜಾಸ್ತಿ ಇದ್ದದು.
ಈಗ ನೀರು ತುಂಬಿಸಿ ಮತ್ತೆ ಇಲ್ಲಿಗೆ ಎಂಥದ್ದು ಕವಿಶೈಲ.
ಕವಿಶೈಲ.
ಹ್ಞೂ
ಇಲ್ಲಿ ನೋಡಿ ಅಂತ ಇಂತಹ ಒಳ್ಳೆ ಪ್ಲೇಸಿಗೆಲ್ಲ ಬಂದು ಈಗ ಇದನ್ನೆಲ್ಲ ಇಲ್ಲಿ ಹಾಕಿ ಹೋಗುದು. ಲೈಕ್ ಎಷ್ಟು ಹೇಳಿದ್ರು ಭಾಷೆ ಇಲ್ಲ ಜನರಿಗೆ.
ಅದು ಅವರವರೇ ಬುದ್ಧಿ ಇಟ್ಟುಕೊಂಡು ಸರಿ ಮಾಡಿದ್ರೆ ಅದಿತ್ತು. ಎಲ್ಲ ಬಂದು ಬಿಸಾಡೋದು ಇಂಥದ್ದೇ ಬುದ್ಧಿ ಇದ್ರೆ ಯಾರಿಗೆಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಜುಕೇಶನ್ ಇದ್ರೂ ಕೂಡ ತಲೆ ಸರಿ ಇಲ್ಲ ಇದ್ರೆ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು, ಅದೇ ತಿಂದು ನೋಡಿ ಅಂತೆ, ತಿನ್ನಬಾರ್ದು ಅಂತ ಹೇಳಿದ್ದನ್ನೇ ತಿಂದು ಇಲ್ಲೆಲ್ಲ ಹಾಕುದು ಇಂಥ ಒಳ್ಳೆ ಪ್ಲೇಸಲ್ಲಿ.
ಅದೆಂತ ನೀರು ನೀರಿನ ಬಾಟ್ಲು ಉಂಟಲ್ಲ ಎರಡು.
ಹೌದು. ಹಾಗೆ ಇನ್ನೀಗ ನೀರು ತುಂಬಿಸಿ ಮತ್ತೆ ನಮ್ಮ ಕವಿಶೈಲಕ್ಕೆ ಬೈಕಿನ ಪಯಣ, ಬೈಕಿನಲ್ಲಿ ಪಯಣ, ಬೈಕಿನ ಪಯಣ ಅಲ್ಲ, ನಮ್ಮ ಪಯಣ.
ಬೈಕಿನಲ್ಲಿ ನಮ್ಮ ಪಯಣ.
ಸರಿ ಸರಿ ಸರಿ. ತಪ್ಪು
Few moments later.
Building, art gallery, audio visual room, reading room, media. ಅರ ಹೆಸರು ಓದ್ಲರ ಪೆಡಕಿದೆ ಹೇಳಿ.
ಅದೇ ಗುಡು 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 ಹೇಳಿ ಗುಡು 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 ಹೇಳಿ ಕೇಳಿತ್ತು.
ಹೊರಗೆ ತಪೋವನ ಹಳೆ ಓದಿದೆ, ಮತ್ತೆ ಅದು ಅದೆಲ್ಲ ಹಳೆ ಆಯ್ತು, ಮತ್ತೆ ತಪೋವನಾನಂದ ನಾಳೆ ಅಂತ ಓದಿದೆ. ಈಗ ಹಾಗೆ ಹೇಳಿ ಗ್ರೇಸಿದ್ದೆ
ಅದು ತಪೋ ನಂದನ.
ಅಪ್ಪ
ಆ.
ನಾನು ತಪೋವನಾಡಿಗೆ
ತಪೋನಂದನ ಶೇ. ರಾಷ್ಟ್ರಕವಿ ಕುವೆಂಪು ಜನ್ಮಶತಮಾನೋತ್ಸವ ಸ್ಮಾರಕ ಭವನ. ಓ ನನ್ನ ಚೇತನ ಆಗು ನೀ ಅನಿಕೇತನ. ಪದ್ಯ ಕವಿತೆಗಳು ಅದು ಅದು ಅವರು ಬರೆದನ್ನೆಲ್ಲ ಅಲ್ಲಿ ಕೆತ್ತನೆಯಲ್ಲಿ ಹಾಕಿದ್ದಾರೆ. ಹುಲಿಕಲ್ಲು ಮಂಟಪ ಎಂತ ಗೊತ್ತಾ, ಅಲ್ಲಿ ಕೆಳ ವೀರೇಂದ್ರ ಹೆಗ್ಗಡೆ ಯಾವುದೇ ಕುವೆಂಪು ಮಾತಾಡೋದು ಕಂಡಿಲ್ಲ.
ಹಾಂ ಹ್ಞೂ ಫೋಟೋ.
ಹಾಂ, ಫೋಟೋ.
ಹಾಂ
ಇದು ಧರ್ಮಸ್ಥಳಕ್ಕೆ ಬಾಹುಬಲಿಯ ಸ್ಟ್ಯಾಚು ಮಾಡಲಿಕ್ಕೆ ಕ್ರೇನ್ ತಂದಾಗ ಕ್ರೇನಿಗೆ ಸ್ವಲ್ಪ ಕೆಲಸ ಉಳಿದದೇನು ಏನು ಸುಮ್ಮನೆ ಹೋಗೋದು ಬೇಡಲ್ಲ.
ಹಾಂ ಹ್ಞೂ
ಇಲ್ಲಿ ಇದು ಕುವೆಂಪು ಅವರ ಮನೆ ಹತ್ತಿರ ಸ್ವಲ್ಪ ಬೋಳುಗುಡ್ಡೆ ಉಂಟಲ್ಲಿ ಎರಡು ಮೂರು ಕಲ್ಲನ್ನು ಇಡುವ ಅಂತ ಇಟ್ಟದಾಗಿರ್ಬೋದು ಅಂತ ಒಂದು ಊಹೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಕಲ್ಲಿನ ಮೇಲೆ ಕಲ್ಲನ್ನಿಟ್ಟು ಇರುವಂತಹ ಸ್ಟ್ರಕ್ಚರ್ಸ್ ಎಲ್ಲ ತುಂಬ ಇದೆ ಇಲ್ಲಿ ಗುಡ್ಡೆ ತುದಿಯಲ್ಲಿ. ಏ ನೋಡುವಂಥದ್ದೇ, ಬಟ್ ಬಿಸಿಲು ನಮ್ಮನ್ನು ಕೊಲ್ತಾ ಉಂಟು ಈಗ ಸಿಕ್ಕಾಪಟ್ಟೆ. ಮತ್ತು ನಾವು ಒಂದು ಹೊತ್ತು ಕೂಡ ಹಾಗೆ ಉಂಟು. ಗಂಟೆ ಒಂದು ಐವತ್ತ ನಾಲ್ಕು, ಅಯ್ಯೋ ಎರಡು ಗಂಟೆ ಆಯಿತು. ಹಾಂ, ಅಪ್ಪಪ್ಪಪ್ಪಪ್ಪು ಇದು ಕೆತ್ತಿದ್ದೆವು ಬಂಡೆಲಿ, ಅದಕ್ಕೆ ಮತ್ತೆ ವೈಟ್ ವಾಶ್ ಮಾಡಿದ್ದು.
ಹೌದಾ? ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಬರೋದು.
ಇದು ಕವಿ ಸಮಾಧಿ. ಆನಿದು ಸ್ಟೇಜ್ ಅಂತ ಹೇಳಿದ್ರೆ ಸಿಕ್ತಿದೆ, ಮತ್ತೆ ನೋಡಿ ಬೋರ್ಡ್ ಆ ಸೈಡ್ ಹಿಂಗೆ ಇತ್ತಿದೆ ಇದು.
ಹ್ಞೂ
ಇದು ಕವಿ ಸಮಾಧಿ ಅದ.
ಆನ ಹುಟ್ಟು ಹತ್ತು ವರ್ಷ ಎಂಟು ಎಂಟು ತೊಂಬತ್ತು ವರ್ಷ.
ಆ ಹನ್ನೆರಡುವರೆ ವ್ಯೂಸ್ ಬಂತಲ್ಲ ಅಲ್ಲಿ, ಮತ್ತು ಬೇಜಾರಪ್ಪ ಅಂದರೆ ಆರ್ದು ಇಡೀ ನೋಡ್ತಾವಿಲ್ಲ, ಹನ್ನೆರಡು ಜನದ್ದು ಇಡೀ ನೋಡ್ತಾವಿಲ್ಲ.
ಅಪ್ಪ ಅಪ್ಪ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.